ನಮಸ್ಕಾರ, DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೌರಗಸ್ತಿ. ವಿಜೃಂಭಣೆಯಿಂದ ಜರುಗಿದ ಕಾರಗನೂರು ಚೌಡೇಶ್ವರಿ ಮಾತೆಯ ಜಾತ್ರೆ. ತಾಳಿಕೋಟೆ ತಾಲೂಕಿನ ಸುಕ್ಷೇತ್ರ ಕಾರಗನೂರು ಗ್ರಾಮದ ಆರಾಧ್ಯ ದೇವತೆ ಶ್ರೀಮಾನ್ ಚೌಡೇಶ್ವರಿ ಮಾತೆಯ ಜಾತ್ರೆಯು ಮಂಗಳವಾರ ಶ್ರದ್ಧಾ ಭಕ್ತಿಯೊಂದಿಗೆ ಜರುಗಿತು. ಜಾತ್ರಾ ಉತ್ಸವ ಅಂಗವಾಗಿ ದೇವಸ್ಥಾನದಲ್ಲಿ ಬೆಳಗ್ಗೆಯಿಂದಲೇ ವಿಶೇಷ ಪೂಜಾ ಕಾರ್ಯಕ್ರಮಗಳು ಜರುಗಿದವು. ಬೆಳಗ್ಗೆ 11 ಗಂಟೆಗೆ ಪರಮ ಪೂಜ್ಯರ ಸಮ್ಮುಖದಲ್ಲಿ ಶ್ರೀಮಾನ್ ಚೌಡೇಶ್ವರಿ ಮಾತೆಯ ಭಾವಚಿತ್ರದ ಭವ್ಯ ಮೆರವಣಿಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಕಲ ವಾದ್ಯ ಮೇಳದೊಂದಿಗೆ ನಡೆಯಿತು. ನಂತರ ದೇವಸ್ಥಾನದಲ್ಲಿ ಧರ್ಮ ಜಾಗೃತಿ ಸಮಾರಂಭವು ಪರಮಪೂಜ್ಯರಾದ ನಾವದಗಿ ಬ್ರಹ್ಮನ್ ಮಠದ ಷಟ್ಸ್ಥಲ ಬ್ರಹ್ಮಿ ಶ್ರೀ ರಾಜ ಗುರು ರಾಜೇಂದ್ರ ಒಡೆಯರ್ ಶಿವಾಚಾರ್ಯರು ನೇತೃತ್ವದಲ್ಲಿ ಕಲಕೇರಿಯ ಶ್ರೀ ಸಿದ್ದರಾಮ ಶಿವಾಚಾರ್ಯರು, ಕೋಲಾರದ ಪ್ರಭುಕುಮಾರ್ ಮಹಾಸ್ವಾಮಿಗಳು, ದೇವರ ಹಿಪ್ಪರಗಿಯ ಶಿವಯೋಗಿ ಶಿವಾಚಾರ್ಯರು ಹಾಗೂ ಕೊಡಗಾನೂರದ ಕುಮಾರ ದೇವರ ಸಾನ್ನಿಧ್ಯದಲ್ಲಿ ಜರುಗಿತು. ಈ ಸಂದರ್ಭದಲ್ಲಿ ಧರ್ಮ ಸಂದೇಶವನ್ನು ನೀಡಿದ ಶ್ರೀಗಳು ಆಧ್ಯಾತ್ಮಿಕವಾಗಿ ಬದುಕನ್ನು ನಡೆಸಲು ಭಕ್ತರಿಗೆ ತಿಳಿಸಿದರು. ಅಪಾರ ಸಂಖ್ಯೆಯಲ್ಲಿ ಜಾತ್ರೆಯಲ್ಲಿ ಭಾಗವಹಿಸಿದ ಮಹಿಳಾ ಭಕ್ತರು ದೇವಸ್ಥಾನದಲ್ಲಿ ಚೌಡೇಶ್ವರಿ ಮಾತೆಗೆ ಉಡಿ ತುಂಬುವ ಕಾರ್ಯಕ್ರಮವನ್ನು ಶ್ರದ್ಧಾ ಭಕ್ತಿಯಿಂದ ನೆರವೇರಿಸಿಕೊಟ್ಟರು. ಭಕ್ತರಿಗಾಗಿ ಪ್ರಸಾದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ಸಮೀಪದ ಗ್ರಾಮಗಳ ಸದ್ಭಕ್ತರು ಅಪಾರ ಸಂಖ್ಯೆಯಲ್ಲಿ ಭಾಗವಹಿಸಿ ಶ್ರೀಮಾನ್ ಚೌಡೇಶ್ವರಿ ಮಾತೆಗೆ ಭಕ್ತಿಯನ್ನು ಸಲ್ಲಿಸಿ ಪುನೀತರಾದರು. ವರದಿ DMS voice Talikote, ನಿಮ್ಮದೇ ಧ್ವನಿ.
ಶಕ್ತಿ ಅಂತಂದರೆ ಅದು ಚೌಡೇಶ್ವರಿ ಅಂತಂದರೆ ತಪ್ಪಾಗಲಿಕ್ಕಿಲ್ಲ. ಅಂತ ತಾಯಿ ಚೌಡೇಶ್ವರಿಯ ಮಹಾ ಜಾತ್ರಾ ಮಹೋತ್ಸವವನ್ನು ಈ ಗ್ರಾಮದ ಸಮಸ್ತ ಸದ್ಭಕ್ತರು, ದೈವವೃಂದರು ಈ ಪೂಜ್ಯರ ಸಮ್ಮುಖದೊಳಗೆ ಬಹಳ ಭಕ್ತಿಪೂರ್ವಕವಾಗಿ ಆ ತಾಯಿಯ ಸೇವೆಯನ್ನು ಮಾಡ್ಯಾರ. ಅವರ ಸೇವೆ ಆ ತಾಯಿಗೆ ಸಮರ್ಪಣೆ ಆಗ್ಯದ, ಆ ತಾಯಿಗೆ ಮುಟ್ಟಿದೆ, ಆ ತಾಯಿಗೆ ತೃಪ್ತಿಯಾಗಿದೆ. ವರ್ಷಪೂರ್ತಿಯಾಗಿ ಮಳೆ ಬೆಳೆ ಚೆನ್ನಾಗಿದ್ದು ಎಲ್ಲರ ಬದುಕು ಹಸನಾಗಲಿ ಅಂತೇಳಿ ತಾಯಿ ಆಶೀರ್ವದಿಸಿದಾಳೆ ಅಂತೇಳಿ ನಮ್ಮೆರಡು ಮಾತುಗಳಿಗೆ ವಿರಾಮವನ್ನು ಕೊಡ್ತೇವೆ. ಶ್ರೀ ಶಿವಾರ್ಪಣ.
ಸರ್, ನಾವು ಇದರಲ್ಲಿ ಆಗುವಂಥ ಒಂದು ಬಹಳ ವಿಶಿಷ್ಟವಾದಂಥ ಒಂದು ಜಾತ್ರೆ. ಇದರಲ್ಲಿ ತಾವು ಏನು ಹೇಳ ಬಯಸ್ತಾರೆ ಸರ್?
ಈ ಕಾರೂರು ಗ್ರಾಮದ ಸುಕ್ಷೇತ್ರ ಬಹಳ ಇತಿಹಾಸ ಪ್ರಸಿದ್ಧವಾದಂಥ ಸ್ಥಳ ಇದು ಕಾರೂರು ಗ್ರಾಮ. ಈ ಕಾರೂರು ಗ್ರಾಮದ ಅತ್ಯಂತ ಗ್ರಾಮ ದೇವತೆ ಸ್ವರೂಪವಾಗಿ ತಾಯಿ ಜಗನ್ಮಾತೆ ಚೌಡಮ್ಮ ತಾಯಿಯ ಒಂದು ಜಾತ್ರಾ ಮಹೋತ್ಸವ ಸುಮಾರು ಸುತ್ತಮುತ್ತಲಿದೆ. ಕಾರೂರು ಗ್ರಾಮ ಅಷ್ಟೇ ಅಲ್ಲ, ಇವತ್ತು ಕಾರೂರು ಅಥವಾ ಕೊಡಗಾನೂರು, ಇವತ್ತು ಬಂಟನೂರು, ಇವತ್ತಿನ ಗಡಿ ಸೋಮನಾಳ, ಆಮೇಲೆ ಇನ್ನು ಹಲವಾರು ಹಳ್ಳಿಗಳನ್ನು ಕೂಡಿಕೊಂಡು ಪ್ರತಿ ವರ್ಷ ಕೂಡ ಬಹಳ ವಿಜೃಂಭಣೆಯಿಂದ ಮಾಡುವಂಥ ಜಾತ್ರೆ ಅದು ತಾಯಿ ಚೌಡಮ್ಮ ತಾಯಿ ಜಾತ್ರೆ. ದೇವಾನು ದೇವತೆಗಳಲ್ಲಿ ಬಹಳ ಶಕ್ತಿ ಹೊಂದಿರುವಂಥ ದೇವತೆ ಯಾರಪ್ಪ ಅಂತಂದ್ರೆ ಅದು ಚೌಡಮ್ಮ. ಇವತ್ತು ನೀವು ಮಲೆನಾಡು ಕಡೆ ಒಳಗೆ ನೋಡ್ರಿ, ನೀವು ಮಲೆನಾಡಿನ ಪ್ರಕೃತಿಯ ಮಧ್ಯದಲ್ಲಿ ಇರುವಕ್ಕೆ ದೇವಿ ಮತ್ತೆ ಯಾರೂ ಅಲ್ಲ, ಆಕೆ ಚೌಡಮ್ಮನ ವಾಸ ಆಗಿದ್ದಾಳೆ. ಯಾಕಂದ್ರೆ ಇಡೀ ಆ ಪ್ರಕೃತಿಯನ್ನ ಕಾಯಕ್ಕೆ ಯಾರಪ್ಪ ಅಂದ್ರೆ ಆಕೆ ಚೌಡಮ್ಮ ತಾಯಿ. ಹಿಂಗ ಈ ಭಾಗದೊಳಗೆ ಈ ನಾಡನ್ನ ಕಾಯುವಂತ ಕೆಲಸ ಯಾರು ಮಾಡ್ತಾರಪ್ಪ ಅಂತಂದ್ರ ಅದು ಈ ಗ್ರಾಮದಲ್ಲಿರ್ತಕ್ಕಂಥ ಚೌಡಮ್ಮ ತಾಯಿ. ಈ ಭಾಗಕ್ಕೆ ಮಳೆ ಬೆಳೆ ಎಲ್ಲ ಸುಖ ಶಾಂತಿಯನ್ನ ಕೊಡುವಂತ ಕೆಲಸವನ್ನ ಆ ಚೌಡಮ್ಮ ತಾಯಿ ಸದಾ ಕಾಲ ಮಾಡ್ಕೊಂಡು ಹೊಂಟಿದ್ದಾಳೆ. ಅದಕ್ಕೆ ಈ ಊರಿನ ಗ್ರಾಮದ ಸುತ್ತಮುತ್ತ ಗ್ರಾಮದ ಅಷ್ಟೇ ಭಕ್ತಿ ಶ್ರದ್ಧೆಯಿಂದ ಆ ತಾಯಿಗೆ ಇವತ್ತು ನೋಡ್ರಿ, ಇವತ್ತು ಬೆಳಗ್ಗೆ 8-9 ಗಂಟೆಲಿಂದ ಮೆರವಣಿಗೆ ಪ್ರಾರಂಭವಾಗಿ ಇವತ್ತು 11, 12 ಗಂಟೆ, 1 ಗಂಟೆ ಮಟ್ಟ ಇವತ್ತು ಮೆರವಣಿಗೆ ಮಾಡ್ಕೋಂತ ಬರುವ ತನನು ಇಡೀ ಊರು ಜನ, ಸುತ್ತಮುತ್ತಲಿನ ಜನ ಎಲ್ಲರೂ ಉಪವಾಸದಿಂದ ಇದ್ದುಕೊಂಡು ದೇವಿಗೆ ಆ ಉಡಿಯವನ್ನು ತುಂಬಿ ಗುರುಗಳ ಆಶೀರ್ವಚನವನ್ನು ಕೇಳಿ ಆಮೇಲೆ ಪ್ರಸಾದ ಮಾಡುವಂತಹ ಒಂದು ಸಂಪ್ರದಾಯನ ಹಾಕೊಂಡು ಇವತ್ತು ಬಂದಿದ್ದಾರೆ. ಕಾರೂರು ಗ್ರಾಮಕ್ಕೂ ನಮ್ಮ ನಾವದಿ ಗ್ರಾಮಕ್ಕೂ ಏನು ಸಂಬಂಧಪ್ಪ ಅಂತಂದ್ರೆ, ಮೊದಲಿನ ಪರ್ವತ ಶಿವಾಚಾರ್ಯರಂತ ಲಿಂಗೈಕ್ಯ ಪರ್ವತ ಶಿವಾಚಾರ್ಯರ ಒಂದು ಸಮ್ಮುಖದಲ್ಲಿ ನಡೆಯುವಂಥ, ನೇತೃತ್ವದಲ್ಲಿ ನಡೆಯುವಂಥ ಜಾತ್ರೆ ಈಗ ಅದೇ ರೀತಿ ಹಂಗೆ ನಮ್ಮ ನೇತೃತ್ವದೊಳಗೆ ಪ್ರತಿ ವರ್ಷವೂ ಕೂಡ ಇವತ್ತು ಕಾರೂರು ಜನ, ಸುತ್ತಮುತ್ತಲಿನ ಜನ ಒಂದು ಕಾರ್ಯಕ್ರಮವನ್ನು ಮಾಡಿಕೊಂಡು ಹೊಂಟಿದ್ದಾರೆ. ಇವತ್ತಿನ ಜಾತ್ರಾ ಮಹೋತ್ಸವದಲ್ಲಿ ಇವತ್ತು ಎಲ್ಲ ಪೂಜ್ಯರು, ಇವತ್ತು ನಾವು ಕಾರೂರು ಗ್ರಾಮದ ದೈವದರೆಲ್ಲರೂ ಎಲ್ಲ ಪೂಜ್ಯರನ್ನ ಕರೆಸ್ರಿ ಅಂತಂದಾಗ ಇಷ್ಟೆಲ್ಲ ಪೂಜ್ಯರು ಈ ಕಾರ್ಯಕ್ರಮಕ್ಕೆ ದಯಮಾಡಿಸಿದ್ದಾರೆ. ಆ ಅಮ್ಮನ ಕೃಪೆ ಬಹಳ ದೊಡ್ಡದೈತಿ. ಈ ಭಾಗದೊಳಗೆ ಬಹಳ ದೊಡ್ಡ ಶಕ್ತಿ ಉಳ್ಳಕಿ, ಭಾಳ ಮಡಿವಂತಿಕೆ, ಭಾಳ ಆಚಾರವಂತಿಕೆ ಇರುವಂತಹ ಚೌಡಮ್ಮ ತಾಯಿ ಜಾತ್ರೆ ಬಹಳ ವಿಜೃಂಭಣೆಯಿಂದ ಪ್ರತಿ ವರ್ಷವೂ ಕೂಡ ಇಲ್ಲಿ ನಡೀತಾ ಇದೆ. ಯಾರ ಕಷ್ಟದಿಂದ ಬಂದಂಥ ಭಕ್ತರಿಗೆ ಅದು ತಕ್ಷಣ ವರ ಕೊಡುವಂಥ ದೇವರು ಯಾರಪ್ಪ ಅಂತಂದ್ರೆ ಅದು ತಾಯಿ ಚೌಡಮ್ಮ ತಾಯಿ ಅನ್ನುವಂಥ ಮಾತನ್ನು ನಾವೆಲ್ಲರೂ ತಿಳ್ಕೋಬೇಕಾಗಿ, ಅದಕ್ಕೆ ತಾವೆಲ್ಲರೂ ಪ್ರಸಾದವನ್ನು ಮಾಡಿಕೊಂಡು ನಿಮ್ಮ ನಿಮ್ಮ ಊರಿಗೆ ತೆರಳಿರಿ ಅಂತಕ್ಕಂಥ ಮಾತನ್ನು ಹೇಳಿ ಎರಡು ಮಾತು.
ತಾಯಿಯ ನೂತನ ಮೂರ್ತಿ ಪ್ರತಿಷ್ಠಾಪನೆ ಸಮಾರಂಭದ ಶುಭ ವೇದಿಕೆಯಲ್ಲಿ ವಿರಾಜಮಾನರಾಗಿರುವಂಥ ಆತ್ಮೀಯ ಪರಮ ಪೂಜ್ಯರು, ಕಲಬುರಗಿಯ ಶರಣ ಬಸಪ್ಪನಿಗೆ ಪಾದೋದಕವನ್ನು ಕೊಟ್ಟು ಮಹಾದಾಸೋಹ ಪರಂಪರೆಯ ಮಹಾಮಠಕ್ಕೆ ಗುರುವರ್ಯರಾಗಿರುವಂಥ ಕಲಕೇರಿಯ ಸಿದ್ದರಾಮ ಮಹಾಸ್ವಾಮಿಗಳವರ ಶ್ರೀಚರಣಕ್ಕೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಹಾಗೆ ಅಜ್ಜವ್ರ ಬಗ್ಗೆ ಭಾಳ ಹೇಳಬೇಕಾಗಿಲ್ಲ. ಅಜ್ಜವ್ರ ಬಗ್ಗೆ ಹೇಳಕತ್ವಿ ಅಂದ್ರೆ ನೀವು ಅಂತೀರಿ, ಅಜ್ಜವ್ರ ಬಗ್ಗೆ ನಮ್ಗ ಗೊತ್ತ್ರಿ, ನಮ್ಮ ಅಪ್ಪವ್ರು ಅದಾರ, ನೀವೇನು ಹೇಳ್ತೀರಿ ಅಷ್ಟು ದೂರಿಂದ ಬಂದು ಅಂತೀರಿ ನೀವು, ಹೌದಲ್ರಿ? ಅಜ್ಜವ್ರು ನೋಡ್ರಿ ಎಷ್ಟು ಶ್ರಮ. ಈ ನವದಗಿ ಅನ್ನುವಂಥ ಒಂದು ಸಣ್ಣ ಪುಟ್ಟ ಗ್ರಾಮ ಅದು. ದೊಡ್ಡ ದೊಡ್ಡ ಜಿಲ್ಲಾ ಮಟ್ಟ, ದೊಡ್ಡ ದೊಡ್ಡ ತಾಲೂಕು ಮಟ್ಟ ಸಿಕ್ಕಿರುವಂಥ ದೊಡ್ಡ ದೊಡ್ಡ ಸ್ವಾಮಿಗಳು ಇವತ್ತು ಮಾಡದೇ ಇರುವಂಥ ಕೆಲಸ ಕಾರ್ಯಗಳನ್ನ ಒಂದು ಸಣ್ಣ ಪಟ್ಟಣದೊಳಗ, ಸಣ್ಣ ಗ್ರಾಮದೊಳಗ ಮಠದ ಬಹಳ ದೊಡ್ಡ ಪರಂಪರೆಯನ್ನ ಇವತ್ತು ಕೇವಲ ಕರ್ನಾಟಕ ಅಷ್ಟೇ ಅಲ್ಲ, ಭಾರತದ ನಾನಾ ಮೂಲೆಗಳಿಗೆ ಮುಟ್ಟಿಸಿರುವಂಥ ಬಹಳ ದೊಡ್ಡ ಕೀರ್ತಿ ಪರಮ ಪೂಜ್ಯರಿಗೆ ಸಲ್ಲುತ್ತದೆ. ಪರಮ ಪೂಜ್ಯರ ಕೆಲಸ ಅಷ್ಟು ಸಣ್ಣದಲ್ಲ. ಇವತ್ತು ಬರೀ ಒಂದು ಹಳ್ಳಿಗೆ ಹೋಗಿ ಸಂಘಟನೆ ಮಾಡಿ ಬರೋದು ಬಹಳ ಕಷ್ಟ ನಮಗೆ. ಇಷ್ಟೇನು ಪಾದಯಾತ್ರೆ ಮಾಡಿ ಬಂದ್ವಲ್ಲ, ಈಗ ಹೈರಾಣಾಗಿ ಅನ್ನಾಕತ್ತೀವಿ ನಾವು. ಆದ್ರೆ 50-60 ಹಳ್ಳಿಗಳನ್ನು ಪ್ರತಿ ವರ್ಷ ಸಂಚಾರ ಮಾಡುವಂಥ ಪರಮ ಪೂಜ್ಯರು, ಸಂಘಟನೆ ಮಾಡುವಂಥ ಪರಮ ಪೂಜ್ಯರು, ಅವರು ನಮ್ಮ ಆತ್ಮೀಯ ಪೂರ್ವ ಪರಮ ಪೂಜ್ಯರು ಅನ್ನೋದಕ್ಕೆ ನಮಗೂ ಒಂದು ಹೆಮ್ಮೆ. ನಿಮಗೆಲ್ಲ ಸಿಕ್ಕಾರಲ್ಲ, ಅದ ಒಂದು ಸೌಭಾಗ್ಯ ಅನ್ನುವಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಭಾವಿಸಿಕೊಳ್ಬೇಕು ಅಂತ ರಾಜಗುರು ರಾಜೇಂದ್ರ ಒಡೆಯರ್ ಶಿವಾಚಾರ್ಯ ಮಹಾಸ್ವಾಮಿಗಳವರ ಶ್ರೀಚರಣಕ್ಕೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಹಾಗೆ ಇನ್ನೋರ್ವ ಆತ್ಮೀಯ ಪರಮ ಪೂಜ್ಯರಾಗಿರುವಂಥ ಇಲ್ಲಿ ಪಕ್ಕದ ದೇವರ ಹಿಪ್ಪರಿಗೆಯ ಆವಗೇಶ್ವರ ತಪೋಧಾಮದ ಪರದೇಶಿ ಮಹಾಸ್ವಾಮಿಗಳು, ಅವರು ಸಣ್ಣ ವಯಸ್ಸು, ಚಿಕ್ಕ ವಯಸ್ಸಿನೊಳಗ ಯಾವಾಗಲೂ ಕೂಡ ಕಾಲಿಗೆ ಕಾಲಚಕ್ರವನ್ನು ಕಟ್ಕೊಂಡಂಗ ಭಕ್ತರ ನನ್ನ ಸರ್ವಸ್ವ ಅನ್ನುವಂಗ ಯಾವತ್ತೂ ಕೂಡ ತಿರುಗಾಡ್ಕೊಂತ ಇರುವಂಥ ಪರಮ ಪೂಜ್ಯರು ಅಂತ ಪರಮ ಪೂಜ್ಯ ಶಿವಯೋಗಿ ಮಹಾಸ್ವಾಮಿಗಳವರ ಶ್ರೀಚರಣಕ್ಕೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ನಮ್ಮ ಶಿವಯೋಗ ಮಂದಿರದ ಆತ್ಮೀಯ ಸ್ನೇಹಿತ ಬಳಗದಲ್ಲಿ ಕುಮಾರದೇವರು, ಕೊಡಗಾನೂರಿನ ಕುಮಾರದೇವರು ಕೂಡ ಬಹಳ ಆತ್ಮೀಯ ಪರಮ ಪೂಜ್ಯರು ಅಂತ ಪರಮ ಪೂಜ್ಯರು ಇವತ್ತು ನಾವು ಅವ್ರ ಮುಖ ನೋಡಿಲ್ರಿ. ಶಿವಮಂದ್ರ ಬಿಟ್ಟು ಕೂಡ ಅವ್ರ ಮುಖನ ನೋಡಿದ್ದಿಲ್ಲ ನಾನು. ಅವ್ರ ಈ ಕಡೆ ಕೊಡಗಾನೂರು, ನಾನು ಆ ಕಡೆ ಬೀದರ್ ಜಿಲ್ಲಾ ಕೋಲಾರ. ಆದ್ರೆ ಇವತ್ತು ಅವ್ರು ನೋಡಿದ ತಕ್ಷಣ ಏನ್ರಿ ಒಬ್ಬರು ಶಿವಮಂದ್ರದಾಗ ಹೆಂಗಿದ್ರಲ್ಲ ಹಂಗದ್ರಲ್ಲ ಅಂತ ಅಂದೆ ನಾನು. ನೋಡ್ರಿ ಅವ್ರ ದೇಹ ಎಷ್ಟು ಗಟ್ಟಿ ಇಟ್ಕೊಂಡವ್ರು, ದಪ್ಪ ಆಗೇ ಇಲ್ಲ ಅವ್ರು. ನಾವು ನೋಡಿದ್ರೆ ನಮ್ಮನ್ನ ಗೊತ್ತಿಡಲಾರ್ದಂಗೆ ಆಗ್ಬಿಟ್ಟು ನಾವು. ಅಂತ ಪರಮ ಪೂಜ್ಯರ ನನಗಿಂತ ಒಂದು 7-8 ವರ್ಷ ದೊಡ್ಡವ್ರಿ ಅವರು, ಹೌದಲ್ರಿ ಬುದ್ಧಿ? ಕುಮಾರಜ್ಜರು ನನಗಿಂತ ಒಂದು 7-8 ವರ್ಷ ದೊಡ್ಡವ್ರಿ. ಇವ ಯಾರು ಕಾಣ್ತೀವ್ರಿ ಇದ್ರ ದೊಡ್ಡವ್ರಂಗ? ಅಲ್ಲಿ ಅನ್ನಕತ್ತಾರ ನೋಡ್ರಿ ಅವ್ರು ನನಗೆ ಕೈ ಮಾಡಿ ಅಂತ ಆತ್ಮೀಯ ಪರಮ ಪೂಜ್ಯರಾಗಿರುವಂಥ ಕೊಡಗಾನೂರಿನ ಪರಮ ಪೂಜ್ಯ ಕುಮಾರ ದೇವರ ಪರಮ ಪೂಜ್ಯರ ಶ್ರೀಚರಣಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಹಾಗೆ ಈ ಊರಿನ ಜಂಗಮ ಸಮಾಜದಲ್ಲಿ, ಹಿರಿಯರಲ್ಲಿ, ಕಮಿಟಿಯ ಬಾಂಧವರಲ್ಲಿ, ಆಗಮಿಸಿರುವಂಥ ಎಲ್ಲ ಪ್ರಜ್ಞಾವಂತ, ಆ ಕಡೆ ಈ ಕಡೆ ಭಾಳ ಲಕ್ಷ್ಯ ಕೊಟ್ಟು ಕೇಳುವಂಥ ನಮ್ಮ ತಾಯಂದಿರ ಹಿಂದೆ ಅರ್ಧಂಬರ್ಧ ಕೇಳಾಕತ್ತಾವ್ರಿ, ಅರ್ಧಂಬರ್ಧ ಆ ಕಡೆ ಅದಾವು. ಅಲ್ಲಿ ಅಂತೂ ಜಾತ್ರೆ ಮಾಡಿಬಿಟ್ರೆ ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು. ನೋಡ್ರಿ, ಒಂದು ಚಪ್ಪಾಳೆ ನೋಡ್ರಿ. ಎದಕ್ಕೆ ಹೊಡೆದ್ರಿ ಅಂತ ಗೊತ್ತೈತೆ ನೋಡ್ರಿ ನೀವು. ಅಪ್ಪರ ಮೊದ್ಲ ಆರಾಮಿಲ್ಲ ಅನ್ನಾಕತ್ತೀರಿ, ಮತ್ತೆ ಅಲ್ಲಿ ಒಂದು ತಾಸು ತಗೊಂಡಿರಿ, ಮುಗಿಸ್ರಿ ಅಂತ ಚಪ್ಪಾಳೆ ಹೊಡ್ಯಾಕತ್ತೀರಿ ನೀವು, ಹೌದಲ್ರಿ? ಅದಕ್ಕೆ ಹೊಡ್ಯಾಕತ್ತೀರಿ, ಗೊತ್ತೈತೆ ನನಗೆ. ಚಪ್ಪಾಳೆ ಎದಕ್ಕೆ ಹೊಡಿತಾರೆ? ಶರಣು ಶರಣಾರ್ಥಿ ನಮಸ್ಕಾರ ಅಂತ ಚಪ್ಪಾಳೆ ಹೊಡಿತಾರೇನ್ರಿ? ಆ ಬೆಳಗಿನ ಜಾವ ಸುಮ್ಮ ಹಂಗೆ ವಾಯು ವಾರಕ್ಕೆ ಹೊಂಟ್ರಿ ನೀವು. ನಮ್ಮ ಹಿರಿಯರ ಸುಮ್ಮ ತೆರಿಗೆಡ್ಕೊಂಡು ಹೊರಗೆ ಹೊಂಟಿರ್ತಾರೆ. ಹೋಗುವಾಗ ಎದುರುಗಡೆ ಯಾರಾದ್ರೂ ಸಾಹುಕಾರ ಸಾಹುಕಾರ್ತಿ ಬಂದು ನಮಸ್ಕಾರ ರೀ ಗೌಡ್ತಿ ಅಂದ್ರೆ ಸುಮ್ಮ ಅವ್ರ ಮುಂದೆ ನೀವು ಚಪ್ಪಾಳೆ ಹೊಡಿತೀರೇನ್ರಿ? ಹೊಚ್ಚಡೋತಿ ಗೌಡ್ತಿಗೆ ಅಂತಾರ. ಮತ್ತೆ ಏನ್ ಅನ್ಬೇಕ್ರಿ ಇಲ್ಲಿ ಅಂತೀರೇವ? ಪ್ರಜ್ಞಾವಂತ ಶರಣ ತಂದೆ ತಾಯಿಗಳೇ, ಮುದ್ದು ಮಕ್ಕಳೇ, ನಿಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳು. ಬಹಳ ಅದ್ಭುತವಾಗಿರುವಂತ ಕಾರ್ಯಕ್ರಮ. ಅಜ್ಜವ್ರು ನೋಡ್ರಿ.